Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಯಾರ್ಯಾರಿಗೆ ರೇಷನ್ ಕಾರ್ಡ್ ಇರುತ್ತೋ, BPL card ಆಗಿರ್ಬೋದು, APL card ಆಗಿರ್ಬೋದು, ಇಲ್ಲ ಅಂತ್ಯೋದಯ ಕಾರ್ಡ್ ಆಗಿರ್ಬೋದು, ಅವ್ರುಗಳಿಗೆ ಕೇಂದ್ರ ಸರ್ಕಾರದಿಂದ 46 ವಸ್ತುಗಳನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಮೊದಲೆಲ್ಲ ಅಕ್ಕಿ, ಬೇಳೆ ಮತ್ತು ಗೋಧಿ ಈ ರೀತಿ ಒಂದು ವಸ್ತುಗಳನ್ನ ಕೊಡ್ತಾಯಿದ್ರು. ಬಟ್ ಇವಾಗ ಹೊಸದಾಗಿ 46 ವಸ್ತುಗಳನ್ನು ಕೇಂದ್ರ ಸರ್ಕಾರದವರು, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯವರು ನಿಮಗೆ ಕೊಡ್ತಾ ಇದ್ದಾರೆ. ಅದು ಏನು, ಯಾವ್ಯಾವ ಐಟಮ್ಸು ಏನು ಅಂತ ಎಲ್ಲನೂ ನಾನು ಮಾಹಿತಿನ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲೆಲ್ಲ ರೇಷನ್ ಕಾರ್ಡ್ ಇದ್ದವ್ರಿಗೆ ಅಕ್ಕಿ, ಗೋಧಿ, ರಾಗಿ, ಅವರೇ ಕಡಲೆ ಈ ರೀತಿಯ ವಸ್ತುಗಳನ್ನು ಉಚಿತವಾಗಿ ಕೊಡ್ತಾಯಿದ್ರು. ಆದರೆ ಇವಾಗ ಕೇಂದ್ರ ಸರ್ಕಾರದವರು ಒಂದು ಹೊಸ ನಿಯಮನ ತಂದಿದ್ದಾರೆ. ಏನು ಅಂದರೆ ಹೊಸದಾಗಿ 46 ವಸ್ತುಗಳನ್ನು ಆ್ಯಡ್ ಮಾಡಿದ್ದಾರೆ. ಬಡತನ ರೇಖೆಯಲ್ಲಿಂತ ಇರೋ ಜನಗಳಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಈ ರೀತಿಯ ಒಂದು ಹೊಸ ಅಪ್ಡೇಟನ್ನು ಕೇಂದ್ರ ಸರ್ಕಾರದವರು ಮಾಡಿದ್ದಾರೆ. ಕರ್ನಾಟಕ ಸರ್ಕಾರದವರು ಕಳೆದ ಬಾರಿ ಅನ್ನಭಾಗ್ಯ ಯೋಜನೆಯನ್ನು ತಂದಿದ್ದರು. 5 ಕೆಜಿ 10 ಕೆಜಿ ಅಕ್ಕಿನ ಕೊಡ್ತೀನಿ ಅಂದರು. ಆದರೆ ಕೆಲವು ಕಾರಣಗಳಿಂದ 5 ಕೆಜಿ ಅಕ್ಕಿನ ಕೊಟ್ಟು ಇನ್ನು 5 ಕೆಜಿ ಅಕ್ಕಿ ಬೆಲೆಗೆ ದುಡ್ಡನ್ನು ಅವರು ಅಕೌಂಟ್ಗೆ ಹಾಕ್ತಾಯಿದ್ರು. ಅದೇ ರೀತಿ ಇವಾಗ ಕೇಂದ್ರ ಸರ್ಕಾರದವರು 46 ಹೊಸ ವಸ್ತುಗಳ ಉಚಿತ ವಿತರಣೆಯನ್ನು ಶುರು ಮಾಡಿದ್ದಾರೆ. ಆ ಯಾವ್ಯಾವ ವಸ್ತುಗಳನ್ನಂತ ನಾನು ಒಂದೊಂದೇ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಏನು ಅಂದರೆ, ಫಸ್ಟು ಕಾಫಿ, ಹಾಲು ಮತ್ತು ಹಾಲಿನ ಪ್ಯಾಕೆಟ್ಗಳು, ಟೂತ್ಪೇಸ್ಟ್, ನಮ್ಕೀನ್, ಬಿಸ್ಕತ್ಗಳು, ಬ್ರೆಡ್, ಒಣ ಹಣ್ಣುಗಳು, ಮಸಾಲೆಗಳು, ಟೀ ಪ್ಯಾಕೆಟ್ಗಳು, ಶಾಂಪೂ, ಸಾಬೂನು, ಆಡಳಿತ ಸಾಮಗ್ರಿಗಳು, ರಾಜ್ಮಾ, ಕ್ರೀಮ್, ಸೋಯಾಬೀನ್, ಹಾಲಿನ ಎಲೆ, ಕನ್ನಡಿ, ಸಿಹಿ ತಿಂಡಿಗಳು, ಪ್ಯಾಕ್ ಮಾಡಿದ ಹಾಲಿನ ಪುಡಿ, ಮಗುವಿನ ಬಟ್ಟೆಗಳು, ಬಾಚಣಿಗೆ, ಬಟ್ಟೆ ಒಗೆಯುವ ಪುಡಿ, ಟೂತ್ ಬ್ರಷ್, ಧೂಪದ್ರವ್ಯ, 5 ಕೆಜಿ ಗ್ಯಾಸ್ ಸಿಲಿಂಡರ್, ಸೊಳ್ಳೆ ಪರದೆ, ಪಾತ್ರೆ ತೊಳೆಯುವ ಬಾರ್, ಜ್ಯೋತಿ ವಿದ್ಯುತ್ ಉಪಕರಣಗಳು, ಗಡಿಯಾರ, ಪಂದ್ಯಗಳು, ಲಾಕ್, ಛತ್ರಿ, broom, mop, wall hanger, rain coat, ಶೂಗಳು, nylon ಅಥವಾ ಪ್ಲಾಸ್ಟಿಕ್ ಹಗ್ಗ, ನೀರಿನ ಪೈಪ್, ಖನಿಜಯುಕ್ತ ನೀರು, ಕೈ ತೊಳೆಯುವಿಕೆ plastic, bathroom cleaner, shaving cream, ಮಗುವಿನ ಆರೈಕೆ ಉತ್ಪನ್ನಗಳು, ಸಾಬೂನುಗಳು, ಒರೆಸುವ ಬಟ್ಟೆಗಳು, ಮಸಾಜ್ ಎಣ್ಣೆಗಳು, sanitary napkins, wipes, body lotions. ಇಷ್ಟು ಐಟಮ್ಸ್ನ ಬಡವ್ರಿಗಾಗಿ ಕೊಡಬೇಕು ಅಂತ ಕೇಂದ್ರ ಸರ್ಕಾರದವರು ಒಂದು ಹೊಸ ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. ನಿಮಗೇನಾದರೂ ರೇಷನ್ ಕಾರ್ಡ್ ಇದ್ದರೆ ಈ ಸಲ ಇಲ್ಲ ನೆಕ್ಸ್ಟ್ ಮಂತಿಂದ ನಿಮಗೆ ಈ ಎಲ್ಲ ವಸ್ತುಗಳು ಸಿಗುತ್ತೆ.
ಆದರೆ ಇನ್ನು ಕರ್ನಾಟಕ ಸರ್ಕಾರದಲ್ಲಿ ಈ ಒಂದು ಯೋಜನೆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಈ ಒಂದು ಯೋಜನೆ ಹೆಸರು ಏನು ಅಂದರೆ ಒನ್ ನೇಷನ್ ಒಂದೇ ರೇಷನ್ ಅಂತ. ಈ ಒಂದು ಯೋಜನೆಯನ್ನು ಉತ್ತರ ಪ್ರದೇಶದಲ್ಲಿ ಮಾತ್ರ ಇವಾಗ ಸದ್ಯಕ್ಕೆ ಅಂದರೆ ಜಾರಿಗೊಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಜಾರಿಗೊಳಿಸ್ಬೋದೇನೋ ಗೊತ್ತಿಲ್ಲ. ಆದರೆ ಇದು ಇವಾಗ ಕೊಡ್ತಾ ಇರೋದು ಉತ್ತರ ಪ್ರದೇಶದಲ್ಲಿ, ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಮಾತ್ರ ಹೇಳಿರೋದು. ಆದರೆ ಇವಾಗ ಎಲ್ಲ ವೈರಲ್ ಆಗ್ತದೆ ಸೋಷಿಯಲ್ ಮೀಡ್ಯಾದಲ್ಲಿ. ಯೂಟ್ಯೂಬರ್ಸ್ಗಳು ತುಂಬ ಜನ ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಒಂದು ಕರ್ನಾಟಕದಲ್ಲೂ ಈ ರೀತಿಯ ಒಂದು 46 ವಸ್ತುಗಳು ಕೊಡ್ತಾರೆ, ಜೂನಿಂದನೇ ಕೊಡ್ತಾರೆ, ಜುಲೈಯಿಂದ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಖಂಡಿತ ಇಲ್ಲ, ಇದು ಉತ್ತರ ಪ್ರದೇಶದಲ್ಲಿ ಮಾತ್ರ ಇರೋದು. ಮುಂದಿನ ದಿನಗಳಲ್ಲಿ ನೋಡ್ಬೋದು, ಕರ್ನಾಟಕದಲ್ಲೂ ಏನಾದರೂ ಜಾರಿಗೊಳಿಸ್ತಾರಾ ಇಲ್ವಾ ಅಂತ ನೋಡಬೇಕಾಗತ್ತೆ. ಇನ್ನೂ ಯಾವುದೇ ಒಂದು ಗ್ಯಾರಂಟಿ ಕೊಟ್ಟಿಲ್ಲ ಕರ್ನಾಟಕದವರು. ನಿಮಗೇನಾದರೂ ಈ ಮಾಹಿತಿ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಇದನ್ನು ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.